ಬಾ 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 ಮನಿಗ್ ಬಾ ಮನಿಗ್ ಬಾ
ಅಣ್ಣ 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 ಅಲ್ಲಣ್ಣ, ತಣ್ಣ ತಣ್ಣ ತಣ್ಣ.
ತಡ್ರಿ ತಡ್ರಿ, ಇದು ಒಂದಲ್ರಿ ಇವ್ರು ಮಾಡಿರೋದು.
ಮನಿಗ್ ಬಾ.
ಅಲ್ಲಿ ಮನಿಗ್ ಒಂದ್ ನೋಡ್ ನಡ್ರಿ, ಇನ್ನೂ ಒಂದ್ ದೊಡ್ಡ ಕಾರ್ಯ ಮಾಡ್ಯಾನ್ರಿ ಅಲ್ಲಿ ಗನ ಮಾಡಿ ಕೆಲಸ ಇನ್ನೂ ಒಂದ್ ಮಾಡ್ಯಾನ್ರಿ.
ಹಾ, ಇನ್ನೊಂದ್ ಐತೆ ಇನ್ನೊಂದ್ ಐತೆ.
ಊರ್ ತುಂಬಾನು ಹೇಳಿ ಮನಿ ಮನಿಗೆಲ್ಲ ಹೇಳ್ಕೊಂತ ಬಂದಾನ ನೋಡ್ರಿ.
ಏನಂತ ಹೇಳಣ?
ಊರ್ ತುಂಬಾ ನಮ್ಮ ಮನೆ ಕಾರ್ಯ ಐತಿ ಬರ್ರಿ ಅಂತ ಹೇಳ್ಕೊಂತ ಬಂದಾನಂತ್ರಿ. ಅಲ್ಲಿ ನೋಡ್ ನಡ್ರಿ, ಇನ್ನೂ ಒಂದ್ ದೊಡ್ಡ
ಏನ್ ಕರೆ ಐತಿಲೆ?
ಆ, ಇಲ್ಲಣ್ಣ, ಅದು ಕರೆ
ನಡೆಸಿಟ್ಟಾನ್ರಿ ಅಲ್ಲಿ ಇನ್ನೂ ಒಂದ್.
ಏ ಏನ್ ಕರೆ, ಯಾ ಕರೆದ ಬಗ್ಗೆ ಹೇಳನವ?
ಐತಣ್ಣ, ಕರೆ ಐತಣ್ಣ, ಅಲ್ಲಿ ಕರೆ ಐತಣ್ಣ, ಕರೆ ಐತಣ್ಣ, ಕರೆ
ನೋಡ್ ನಡ್ರಿ, ನಿಮಗೆ ನೋಡಿರ್ ಗೊತ್ತಾಕತ್ರಿ ಅದ್ ಏನ್ ಕಾರ್ಯ ಮಾಡಾಕತ್ತಾನ ಅಂತ.
ಕರೆ ಐತಣ್ಣ.
ಬಾ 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 ಬಾರ್ಲಿ, ಇವತ್ತು ನಿನ್
ನೋಡ್ ನಡ್ರಿ.
ಅಲ್ಲಣ್ಣ, ಕರೆ ಐತಣ್ಣ, ಕರೆ ಐತಣ್ಣ.
ಗ್ರಾಚಾರ ನಿನ್ ಗ್ರಾಚಾರ ಕದತ್ ಬಾರ್ಲಿ.
ನೋಡ್ರಿ, ಊರ್ ತುಂಬಾ ಹೇಳ್ಕೊಂತ ಬಂದಾನ, ಇಲ್ಲೇ ಐತ್ ನೋಡ್ರಿ, ಕೇಳ್ರಿ ಅದ್ ಏನ್ ಮಾಡಾಕತ್ತಾನ ಅಂತಂದು.
ಬಾ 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 ಬಾ. ಏನ್ ಮಾಡಿಲ್ಲ ಮತ್ತೇನ್ ಮಾಡಿದಿಲ್ಲ?
ನಾ ಏನು ಮಾಡಿಲ್ಲ ಅಣ್ಣ, ಏನು ಕೆಲಸ ಮಾಡಿಲ್ಲ.
ಹಾ, ಏ ಮಂದಿ ಎದಕ್ ಕರೆದಿದೆ?
ಊರ್ ತುಂಬಾನು ಕರ್ಕಂತ ಬಂದಾನ್ರಿ ಜನ್ರನ್ನ, ಏನಂತ ಕೇಳ್ರಿ, ಏನ್
ಏ ಏ,
ಮಂದಿ ಎದಕ್
ಕಾರ್ಯ
ಏ ಇಲ್ಲ
ಕರೆದಿ?
ಮಾಡಾಕತ್ತಾನ ಅಂತ.
ಎದಕ್ ಕರ್ದನ್ ಮಂದಿನ?
ಇಲ್ಲಣ್ಣ,
ಕಾರ್ಯ ಐತ್ ನಮ್ಮ ಮನೆ ಕಾರ್ಯ ಐತ್ ಬರ್ರಿ ಅಂತ ಕರ್ಕಂತ ಬರಾತಾನಂತ ನೋಡ್ರಿ, ಕೇಳ್ರಿ.
ನಿನ್ ಮನೆಗೆ ಏನೈತಿಲೆ ಕಾರ್ಯ?
ಕರೆ ಆ,
ಲೇ ಮಗನ ಮಗನ ಸಕ್ರೆ ಚಾ ಕುಡಿಲಿಲ್ಲ ಚಾ ಮಾಡಕ ನಿನ್ ಮನೆಗೆ ಏನೈತಿಲೆ ಕಾರ್ಯಕ್ರಮ?
ಇಲ್ಲಣ್ಣ, ಅದು ಗೌತಮಿದಣ್ಣ.
ಹಾ, ಏನ್ ಯಾವಾಗಿಲ್ಲ ಗೌತಮಿ?
ಗೌತಮಿ ಆ ನಮ್ಮ ಮನ್ಯಾಗ ಅದಾಳಣ್ಣ ಗೌತಮಿ.
ಯಾರಾಕಿ ಗೌತಮಿ?
ಅಕ್ಕಿಗೆ ಸೀಮಂತ ಕಾರ್ಯ
ಹಾ, ಯಾರಾಕಿ ಗೌತಮಿ? ಯಾರು?
ನನ್ಗೆ ಗೊತ್ತಿಲ್ಲ ಮರಿಯ, ಮತ್ತೆ ಗೌತಮಿ ಹಿಡ್ಕೊಂಡ್ ನಿಮ್ ತಮ್ಮ.
ಯಾ ಗೌತಮಿ ತಂದೆ?
ಊರು ತುಂಬಾ ಜಾತ್ರೆ ಮಾಡ್ಕೊಡ್ತಾನೆ ಅಂತ ಹೇಳಿದಣ್ಣ.
ಹ್ಮ್ ಹ್ಮ್ ಹ್ಮ್
ಗೌತಮಿ ಅಂದ್ರೆ ಗೊತ್ತಿಲ್ಲ ಅಣ್ಣ, ನಮ್ಮ ಮನ್ಯಾಗ ಅದಾಳಣ್ಣ.
ಹೇ, ಅವ್ನ್ ಏ ಯಾವಾಗಿಲ್ಲಕ್ಕೆ ಬಾ.
ಇಲ್ಲ ಅದ ಅಣ್ಣ ಅದಿ ಈಕೆಣ್ಣ
ಅಯ್ಯೋ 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 ಶಿವ ಶಿವ, ಏನ್ ಗಣ ತರಿ ಕೆಲಸ ಮಾಡತಾನಪ್ಪ ನಿಮ್ ತಮ್ಮ ಮರಯ್ಯ.
ಅಕ್ಕಿಣ ನೋಡಣ ಗೌತಮಿ. ಈಕಿನ ಬಾಳ ದಿವಸ ಆತಣ ಪಾಪದು ಪ್ರೆಗ್ನೆಂಟ್ ಆಗಿ ನನಗೆ ಸೀಮಂತ ಕಾರ್ಯನ ಮಾಡವಲ್ದು ಅಂದು ಗಳಗಳ ಅಂತ ಅಳ್ತಿತ್ತಣ.
ಲೇ ಏ ಮಗನ ಮಗನ ಹೊಟ್ಟೆ ಕೂಳು ಹಾಕಲಿ ಅದಕ್ಕೆ ಮೊದಲ ಮಂಗನ ಮಗನ. ಇದಕ್ ಇದಕ್ ಮಾಡ್ತಿ ಶ್ರೀಮಂತಿಕೆ ನಮ್ಮ ಮಂಗನ ಮಗನ.
ಊಣ ಅಲ್ಲಣ್ಣ, ಅಲ್ಲಣ್ಣ,
ಲೇ ಯಾವ ಯಾವನಾರ ಭೂಮಿ ಮೇಲ ಹೆಣ್ಣಾಗೆ ಶ್ರೀಮಂತ ಶ್ರೀಮಂತ ಕಾರ್ಯ ಮಾಡ್ತಾರ ಮಗನ ಮಗನ?
ಊಣ ಅಲ್ಲಣ್ಣ, ಅಲ್ಲಣ್ಣ, ಅಲ್ಲಣ್ಣ,
ಶ್ರೀಮಂತ ಕಾರ್ಯ ಮಾಡ್ತಾರ? ಹೆಣ್ಣಾಗಿ ಶ್ರೀಮಂತ ಕಾರ್ಯ ಮಾಡ್ತಾರ ಮಗನ ಮಗನ?
ಅಲ್ಲಣ್ಣ,
ಅಲ್ಲ ಮರಿ, ಒಂದೊಂದ್ ತಿಂಗಳ ಹೊರ್ಯಾಕ ಬಿಟ್ಟು ಬಿಡ್ಬೇಡ, ಸುಮ್ಮನೆ ಒಂದ್ ರೂಮ್ನ್ಯಾಗ ಕೂಡ ಹಾಕ್ಬಿಡು
ಹ್ಮ್ ಏ
ಅಲ್ಲಣ್ಣ, ನೀನ ಯೋ
ಅವ್ನಿಗೆ, ಅಲ್ಲೇ ಕುಡ್ದು ನೀರ್ ಹಾಕಿದಾಕತಿ ಬಿಡಕ ಹೋಗ್ಬೇಡ.
ಏ ಆಕಿ ಗೌತಮ್ ಏನ ಆಕಿ?
ಗೌತಮಿ ಅಣ್ಣ, ಒಂದ್ಸಲ ಮುಖ ನೋಡಾಕಿದ್ ಮುದ್ದಾದ ಮುಖ ನೋಡ
ಹಾ, ಪಾಪ ಅದಕ್ಕೆ ಹೊಟ್ಟೆ ಕೂಳ ಹಾಕಿಲ್ಲ ಅಂತ ಮುಂಜಾನೆಯಿಂದ ಅದಕ್ಕೆ ಕುಂತತಿ ಮನಿ ಹಿಡಿದು ಅದಕ್ಕೆ ಶ್ರೀಮಂತ ಕಾರ್ಯ ಮಾಡ್ತೀವಿ ಮಂಗನ ಮಗನ.
ಏನ ನೋಡ ಅಲ್ಲೇ ಆಕಿ ಆಕಿ ವಾಕಿಂಗ್ ಸ್ಟೈಲ್ ನೋಡು.
ಲೇ ಏ ಹೇ ಅಂತ ಏನ್ ಮಾಡ್ಬೇಕಲ್ಲ ಯೋಚನಾನ?
ನೋಡ ನೋಡ ಅಲ್ಲಿ. ಅಲ್ಲಣ್ಣ, ನೀನ ಯೋಚನೆ ಮಾಡ. ಅಣ್ಣ, ಜಗತ್ತಿನಾಗ ಹೆಣ್ಮಕ್ಳು ಪ್ರೆಗ್ನೆಂಟ್ ಆದ್ರ ಅವು ಊರಿಗೆ ಊಟ ಹಾಕಿಸ್ತಾರ, ಬಂದು ಬಳದವ್ರನ್ನೆಲ್ಲ ಕರೆಸ್ತಾರ.
ಹ್ಮ್
ಇದು ಒಂದು ಪ್ರೆಗ್ನೆಂಟ್ ಆದ್ರೆ ಯಾರು ಮಾಡ್ತಾರಣ್ಣ? ಅದನ್ನು ನಾನು ಇಟ್ಕೊಂಡ್ ಮಾಡಕ್ ಕುಂತಣ್ಣ. ನಾನು ಹೆಮ್ಮೆ ಪಡ್ಬೇಕಣ್ಣ ನೀನು.
ಏ ಡಾಕ್ಟರ್ ಫೋನ್ ಹಚ್ಚ, ಫೋನ್ ಹಚ್ಬೇಕ, ಫೋನ್ ಹಚ್ಚ ಅವನಿಗೆ
ಕೊಡ್ರಿ ಫೋನ್ ಕೊಡ್ರಿ, ಹಚ್ತಾನೆ.
ಅಲ್ಲಣ್ಣ, ಈ ಗ- ಗ- ಗೌತಮಿಗೆ ಶ್ರೀಮಂತ ಕಾರ್ಯ ಸಂಜೆ ಮುಂದೆ ಕರೆಸ್ತೇನೆ ಅಣ್ಣ.
ಹಚ್ಚ. ಏ
ನಾನು ಮಂದಿ ಹೇಳಿ ಬಂದೆ ಅಣ್ಣ, ಹೊರಗಡೆ ಹೊರಗಡೆ ಆರ್ಕೆಸ್ಟ್ನವ್ರಿಗೆ.
ಮಾನ ಮರ್ಯಾದಿಂದ ಅದ್ರ ರೇಷನ್ ನೋಡ್ ತಗೊಂಡು ಹೋಗಿ ಶೆಟ್ರ ಅಂಗಡಿ ಮಂಜಪ್ಪಗೆ ಬಿಟ್ಟ.
ನೋಡ. ಹಾ ನೋಡ ನೋಡ ನೋಡ.
ಆ ನೀನು ಮಾನ ಮರ್ಯಾದಿದ್ರ ಅವನ್ ರೊಕ್ಕ ಅವನಿಗೆ ಕೊಟ್ಟ ಓಟ್ರ ರೇಷನ್ ವಾಪಸ್ ಕೊಟ್ಟ ಬಾದನ.
ಅಲ್ಲಣ್ಣ, ಗೌತಮಿದ ಶ್ರೀಮಂತ
ಆ ಸಂತಿ ಮಾಡಕತ್ತಿಲ್ಲ ನಿನ್ನಲ್ಲಿ ಯಾವನ್ಲೆ ಬೋಸಡಿ ಮಗಲೇ ಜಗತ್ತಿನಾಗ ಹೆಣ್ಣಾಗಿ ಹೆಣ್ಣಾಗಿ ಶ್ರೀಮಂತ ಕಾರ್ಯ ಮಾಡ ಮಂಗನ ಮಗ ನೀನೋ ಒಬ್ಬನಲ್ಲಿ ನಿನ್ನ ಮಂಗನ ಮಗನ.
ಅಲ್ಲಣ್ಣ, ಒಂದ್ಸಲ ಜಗತ್ತಿನಾಗ ಮಾಡಿ ತೋರ್ಸ್
ಏ ಏ ಡಾಕ್ಟರೇಟ್ ಮುದತಿ ಶಾಲ್ ಹೋದ್ ಸನ್ಮಾನ ಮಾಡಿ ಎಂತೆಂತವೋ ಅವಾರ್ಡ್ಗಳನ್ನ ಕೊಟ್ಟಾರ.
ನೋಡ ನೋಡ.
ಈಗ ನಿನಗೆ ಹೊಸಾದಲ್ಲಿ ಸಿದ್ದರಾಮಯ್ಯ ಫೋನ್ ಹಚ್ಚಂತ ನಿನಗೆ ರಾತ್ರಿ ನಿದ್ದಿಗೆಟ್ಟು ಒಂದು ಹೊಸಾದ ನಿನಗೆ ಅವಾರ್ಡ್ ರೆಡಿ ಮಾಡಾಕ ನಾ ಹೇಳ್ತಾನೆ.
ಅಲ್ಲಣ್ಣ, ಎಣ್ಣೆ ಅಲ್ಲಣ್ಣ, ಎಣ್ಣೆ ಎಣ್ಣೆಗೆ ಶ್ರೀಮಂತ ಕಾರ್ಯ ಮಾಡ್ಬೇಕಣ್ಣ ನಾನು.
ಬಿಡ್ಲೆ ಮಂಗನ ಮಗನ. ಹ ಯಾವಲ್ಲಿ ಅವ ಹೆಣ್ಣಾಯಿ ಶ್ರೀಮಂತ ಕಾರ್ಯ ಮಾಡವ?
ಅಲ್ಲಣ್ಣ, ನೀನ ಯೋಚನೆ ಮಾಡ.
ಹಲೋ ಹಲೋ ಡಾಕ್ಟ್ರ್ ಎಲ್ಲಿದ್ರಿ?
ಹೇ ಬಿಡ ಅವನ.
ಬರ್ರಿ ಇಲ್ಲಿ, ನಮ್ಮ ಯಾಕ ಹಿಂಗಿಂಗ ಮಾಡಾತಾನ್ರಿ
ಅಲ್ರಿ
ಏ ದನಿನ್ ಇಂಜೆಕ್ಷನ್ ತಗಮ್ಮ.
ನಮ್ಮ ಮನ್ಯಾಗ.
ಅದಕ್ಕೆ ಅಲ್ರಿ, ಎಲ್ಲ ಚಲೋ ಆಗತ್ತ, ಏನ್ ತಂದಿಲ್ಲ.
ಇಂಜೆಕ್ಷನ್ ದನಿ ಮಾಡೋ ಇಂಜೆಕ್ಷನ್ ತಗೊಂಬರಕಂತ ನಮ್ಮ ಮನ್ಯಾಗ ಹೇಳಾಕತ್ತಾರ, ತಗೊಂಬರ್ರಿ.
ಅಲ್ಲಣ್ಣ, ನೀನೇ ಯೋಚನೆ ಮಾಡಿ ಅದಕ್ಕೆ ನೋಡ ನಮ್ಮ
ತ- ಜಲ್ದಿ ತಗೊಂಬರ್ರಿ.
ತಗ ತಗೊಂಬ ತಗೊಂಬರ್ರಿ.
ಹೇಳೇನ್ ನೋಡ್ರಿ ಡಾಕ್ಟರ್ ಹೇಳಿ.
ಅಲ್ಲ ಅದ್ಕಮ್ಮ, ನೀನೋ ಯೋಚನೆ ಮಾಡಿ, ಒಬ್ಬ ಹೆಣ್ಮಗಳು ನೀನು, ನೀನು ಪ್ರೆಗ್ನೆಂಟ್ ಅಂತ ಸೀಮಂತ ಕಾರ್ಯ ಮಾಡಿರಲ್ಲ ನೀನು.
ಲೇ
ಹಂಗ ಹೆಣ್ಣಾಗಿ ಮಾಡ್ರಿ, ಏನ್ ತಪ್ಪು ಅಮ್ಮ
ಯಪ್ಪ, ನಿನ್ ಮಾತ್ ಕೇಳಿ ಮತ್ ಇಡೀ ಊರವ್ರು ನಮಗೂ ಚೀಚಿ ಅಂದಾರಪ್ಪ. ಸಾಕ್ ನಡಿ ಒಳಗ, ಬಾಯಿ ಮುಚ್ಕೊಂಡು. ನಿನ್ ಮಾತ್ ಕಟ್ಕೊಂಡ್ ಮನಿನ ಹಾಳು ಮಾಡ್ಕೋಬೇಕಾದಿತ್. ನಡಿ, ನಾವ್ ಬಾಯಿ ಮುಚ್ಕೊಂಡು ಹಾಕ್ರಿ ಒಂದ್ ಕೊಣೆ
ಲೇ
ಅಲ್ಲಣ್ಣ,
ಕೂಡ ಹಾಕ್ರಿ ಅವನ್ನ.
ಮಗನ ಮಗನ ಸಮಾಜದಾಗ ಹ್ಮ್ ದುಡ್ಕೊಂಡ್ ತಿನ್ನಲೇ ದುಡ್ಕೊಂಡ್ ತಿನ್ನಲೇ ದುಡ್ಕೊಂಡ್ ತಿನ್ನಲೇ ಮಗನ ಮಗನ.
ಅಲ್ಲಣ್ಣ, ಅಲ್ಲಣ್ಣ, ಹೋಣ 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 ಹೋಣ, ಮಾಡ್ತಾನ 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 ಮಾಡ್ತಾನ.
ಹತ್ತಿ ಬಿಡ್ಸಕ್ ಆಳಲ್ಲ, ಗೊಂಜಾಳ ಮುರಿಯಾಕ ಆಳಲ್ಲ. ನನ್ನ ಟೆನ್ಷನ್ ನನಗ.
ಹೋಣ
ಊರ್ ತುಂಬನ ಅಡ್ಡಾಡಿ ಆಳ್ ಹುಡುಗ ಅವನು ಅವನು ಇವನಿಗೆ ಹೇಳಿ ಕಳ್ಸೀನಿ.
ಹೋಣ ಹೋಣ.
ಹಾ ಈ ಇಷ್ಟೊತ್ತಾದ್ರೂ ಇಲ್ಲವ. ಹಾ ಅವ್ರಿಗೆ ಓಟಿ ಬೇಕಂತ, ಬಿ ಪಿ ಬೇಕಂತ, ಕುಡಿಯಾಕ ಹೈವರ್ಸ್ ಬೇಕಂತ, ಬೀರ್ ಬೇಕಂತ, ಎಲ್ಲಿ ಅಲ್ಲೇ ಸಾಲಿನಾಗ ಕುಡ್ದು ಉಳ್ಳಿ ಆಡಕತ್ತಾರ ಮಂಗನ ಸುಳೆ ಮಕ್ಳ. ನಾನು ಸಂಕಟ ಬಂದು ಓಡಾಡಕತ್ತೀನಿ. ಎಲ್ಲ ನೀವು ಒಂದು ನಾ ಈಗ ಹೆಣ್ಣಾಗಿ ನನ್ನ ಮಗನ ಹೆಣ್ಣಾಗಿ ಸಿರಿ ಸಿರಿ ಮಾಡಕತ್ತೀನಿ ನೀನು.
ಅಲ್ಲಣ್ಣ, ಅದು ಪಾಪ, ಅದು ಅದು ಕನಸು ಕಂಡತನ ಅದು ನಾಯಿ ನಾಯಿ ಕನಸು.
ಹಾ ಯಾವನ್ ಕೊಟ್ರೆ ರೊಕ್ಕನ ಆ ಸಾಮಾನ್ ತಗೊಂಡು ಹೊಳ್ ಕೊಡು.
ಹಾಕ್ರಿ ಎಲ್ಲಿ ಕೊಣೆ
ಲೇ
ಅಲ್ಲಣ್ಣ, ಕನಸು ಕನಸುನ ಅದು ನಾಯಿದ ಕನಸುನ ಪಾಪ
ಹಾಕ್ರಿ.
ಅಯ್ಯೋ ಅಯ್ಯೋ ಕನಸು ಯಾವ
ಅದ್ರದ್ದು. ಅದಕ್ಕೆ ಅದು ಪಾಪ ನಾಯಿಗೆ ಯಾರು ಶ್ರೀಮಂತ ಕರೆ
ಅಲ್ಲಿ ತಡ್ರಿ.
ಲೇ ಹೆಣ್ಣಾಯಿ ಕನಸು ನೀನ ಈಡೇರಿಸ್ತೀಯಲ್ಲ ಹೆಣ್ಣಾಯಿ ಕನಸ.
ಮಾಡಿದ್ರು? ಹ್ಞೂ, ಏ ಅಲ್ಲಣ್ಣ,
ಲೇ ಹೆಣ್ಣಾಯಿ ಅಂತ ಹಚ್ಚಿ ಮಗನ ಹೆಣ್ಣಾಯಿ ಕನಸು ಈಡೇರಿಸ್ತಾನಂತೆ ಹೆಣ್ಣಾಯಿ ಅಂತ.
ಒಂದ್ ಎರಡ್ ದಿವ್ಸ ಕೂಳು ನೀರು ಕೊಡ್ಲಿಲ್ಲ ಅಂದ್ರ ಅವ್ನಿಗೆ ಬುದ್ಧಿ ಬರ್ತೈತಿ.
ಹಂಗಲ್ಲಣ್ಣ, ಅದು ಪಾಪ ಶ್ರೀಮಂತ.
ಹಾಕ್ ನಡ್ರಿ ಒಳಗ ಸುಮ್ನ. ನಮ್ಮ ಮರ್ಯಾದೆ ತೆಗೆದಿಟ್ಟ ನೀವು ಊರಾಗ.
ಹೋಗ್, ಬಾ.
ಹಾಕ್ ನಡ್ರಿ ಒಳಗ. ಹಾಕ್ರಿ ಕೂಡ.